ನಮಸ್ಕಾರ ರೀ.
ನಮಸ್ಕಾರ, ಯಾರು?
ನಾವು AB Mundri ಅವ್ರ ಸರ್, ಪತ್ರಕರ್ತರು.
ಓರೇ.
AB Mundargi sir, ಪತ್ರಕರ್ತರು, Ditta Guri news.
ಹಾಂ, ಹೇಳ್ರಿ ಸರ್.
ಆರಾಮದ್ರಲ್ಲ?
ಹ್ಞೂ ಸರ್, ಆರಾಮಿದ್ದೀವಿ ಸರ್.
ಇವತ್ತೇನ್ ಜಯಂತಿನೇ ಮಾಡಿಲ್ಲ ಸರ್ ಆಚರಣೆ ನಿಮ್ಮ?
ಏನು ಸರ್, ಇವತ್ತು ಯಾವ ಸರ್ ಜಯಂತಿ?
ನನ್ ತಮಗ ಗೊತ್ತಿಲ್ಲ ಅಂದ್ರೆ ಹೆಂಗ ಅತ್ತನ್ನ?
ಹಂಗಲ್ಲ ಸರ್, ನಿನ್ನೆ ಇದು ಜಯಂತಿ ಇತ್ತಲ್ರಿ ಮದುವೆ, ಹಂಗಲ್ಲ ಸರ್, ನಿನ್ನೆ ಜಯಂತಿ ಆಚರಿಸಿವ್ರಿ.
ನಿನ್ನೆ ಸರ್, ಇವತ್ತು ಯಾವ್ದೈತಿ ಹೇಳ್ರಿ ನನಗ ಜಯಂತಿ ಆಚರಣೆ.
ಇವತ್ತು ಜಯಂತಿ 20ನೇ ತಾರೀಕಿನ ಇದು.
ಅಧಿಕಾರಿಗಳಿಗೆ ಗೊತ್ತಿರ್ಲಿಲ್ಲ ಅಂದ್ರೆ ಮತ್ತೆ ಹೆಂಗ್ರಿ ಸರ್? ದೊಡ್ಡ
ಇದು ನಮ್ದು ಇದು ಕ್ಯಾಲೆಂಡರ್ ಇದು ಇಲ್ರಿ, ಸ್ವಲ್ಪ ನೋಡಿ ಆಚರಿಸ್ತೇವೆ ತೋಡ್ರಿ.
ಅಗ್ನಿಶಾಮಕದ ಇಲ್ಲೇ ನಿಮ್ಮ ಆಫೀಸಿಗೆ ಬಂದಿದ್ದೆ ನಾನು.
ಆಯ್ತು, ಇಲ್ಲೇ ಇದ್ದೇನೆ, ಬರ್ರಿ, ಊಟಕ್ಕೆ ಹೋದ ಕೈ ತಗೊಂಬರಂತ ಸರ್.
ಬರ್ರಿ. ಊಟ ಮಾಡ್ರಿ, ಹಂಗ ಬರಕ್ ಹೋಗ್ಬೇಡ್ರಿ.
ಕೈ ಇಲ್ಲ ಸರ್, ಕೈ ತಗೊಂಬರ್ತೀನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು AB Mundargi. Bagalkot ಜಿಲ್ಲೆಯ ಬೀಳಗಿ ತಾಲೂಕಿನ ಅಗ್ನಿಶಾಮಕ ದಳದ ಕಚೇರಿಯಲ್ಲಿ 20-2-2025ರಂದು ಸಂತ ಕವಿ ತ್ರಿಪದಿಗಳ ಬ್ರಹ್ಮ ಸರ್ವಜ್ಞರವರ ಜಯಂತಿಯನ್ನು ಮಧ್ಯಾಹ್ನ 3 ಗಂಟೆಯಾದರೂ ಆಚರಣೆ ಮಾಡಿಲ್ಲ. ನಾವು ಹೋಗಿ ಅಧಿಕಾರಿಗಳಿಗೆ ಫೋನ್ ಮೂಲಕ ಕೇಳಿದಾಗ, ಸರ್ ಇವತ್ತು ಜಯಂತಿ ಏಕೆ ಆಚರಿಸಿಲ್ಲ? ನಾವು ಕೇಳಿದಾಗ ಇವತ್ತು ಯಾವ ಜಯಂತಿ ಇದೆ ಗೊತ್ತಿಲ್ಲ ಎಂದು ಹೇಳಿದರು. ಸಂತ ಕವಿ ಸರ್ವಜ್ಞರವರ ಜಯಂತಿ ಇದೆ ಸರ್ ಎಂದು ಹೇಳಿದಾಗ ಸುಮಾರು 3:30 ಗಂಟೆಗೆ ಆಚರಣೆ ಮಾಡಲು ಸಿದ್ಧಪಡಿಸುತ್ತಾರೆ. ಸರ್ಕಾರದಿಂದ ಅಧಿಕಾರಿಗಳಿಗೆ ವರ್ಷದಲ್ಲಿ ಇಂತಹ ಶ್ರೇಷ್ಠ ವ್ಯಕ್ತಿಗಳ ಜಯಂತಿ ಇರುತ್ತದೆ ಎಂದು ಪ್ರತ್ಯೇಕವಾಗಿ ಬರ ಕೊಟ್ಟಿರುತ್ತಾರೆ. ಆದರೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಾರೆ. ಸ್ವಲ್ಪ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಇಂತಹ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಮೇಲಾಗಿ ಇಂತಹ ಶ್ರೇಷ್ಠ ವ್ಯಕ್ತಿಗಳ ಜಯಂತಿಯನ್ನು ಮಾಡದೇ ಇರುವುದು ಮಹಾ ಅಪರಾಧ. Ditta Guri news, Bagalkot.